ನಗರಸಭೆಯಲ್ಲಿ ಯೋಜನಾ ಪ್ರಾಧಿಕಾರದ ಸಭೆಯನ್ನ ನಡೆಸಿದಂತಹ ಶಾಸಕ ಗೋಪಾಲಕೃಷ್ಣ ಬೇಳೂರವರು ಎರಡು ಸಾವಿರ ನಿವೇಶನ ರಹಿತರಿಗೆ ಆಶ್ರಯ ಮನೆಗಳನ್ನ ನೀಡಲು ಯೋಜನೆ ರೂಪಿಸಲಾಗುವುದು ಎಂದಿದ್ದಾರೆ. ಸಾಗರ ನಗರಸಭೆಯ ವ್ಯಾಪ್ತಿಯಲ್ಲಿ ಲೇಔಟ್ಗಳ ನಿರ್ಮಾಣ ಸರಿಯಾದ ರೀತಿಯಲ್ಲಿ ಆದರೆ ಮಾತ್ರ ಅವುಗಳಿಗೆ ಪರವಾನಗಿ ನೀಡಲಾಗುತ್ತದೆ ಎಂದರು. ಸಾಗರ ಉಪವಿಭಾಗ ಆಸ್ಪತ್ರೆಗೆ ಭೇಟಿ ನೀಡಿದಂತಹ ಶಾಸಕರು ರೋಗಿಗಳ ಆರೋಗ್ಯವನ್ನ ವಿಚಾರಿಸಿ ಗುಣಮಟ್ಟದ ಊಟ ಹಾಗೂ ಕಾಫಿ ಟೀಗಳನ್ನ ನೀಡಬೇಕು ಎಂದು ಸೂಚನೆ ನೀಡಿದರು.
ಬಡವರಿಗೆ ಆ, ನಿವೇಶನೂ ಕೊಡಲಿಲ್ಲ. ನೈಂಟಿ ಫೋರ್ ಸಿನೂ ಅದೇ ಒಂದು ಹತ್ತು ಇಪ್ಪತ್ತು ಕೋಟಿ ಇರ್ಬೋದು, ಬಿಟ್ರೆ ಏನು ಕೊಟ್ಟಿಲ್ಲ. ಹಾಗಾಗಿ ಈಗ ನಾವು ಪ್ಲಾನ್ ಮಾಡಿದ್ದಿಷ್ಟೇ, ಅಷ್ಟು ಜನರಿಗೆ ಪಾಪ ಒಂದಿಷ್ಟು ಜನರಿಗೆ ನಾಲ್ಕು ಸಾವಿರ ಜನರಿಗೆ ಕೊಡಕ್ ಆಗಲ್ಲ ಬಿಡಿ, ಅಷ್ಟು ನಮ್ಮ ಹತ್ರ ಜಾಗ ಈಗ ಸಿಗಲ್ಲ. ಕನಿಷ್ಠ ಒಂದು ಎರಡ್ ಸಾವಿರ ಒಂದ್ ಮೂರ್ ಸಾವಿರ ಜನರಿಗಾರು ಕೊಟ್ರೆ ಪಾಪ ಈ ತಾಲೂಕಿನಲ್ಲಿರುವಂತ ಸಿಟಿಯಲ್ಲಿ ಇರುವಂತ ಎಷ್ಟೋ ಕುಟುಂಬಕ್ಕೆ ಆಧಾರ ಆಗುತ್ತೆ ಅಂತ ನಮ್ಮ ಉದ್ದೇಶ ಇದೆ. ಅದಕ್ಕೆ ಈಗ ರೆಡಿ ಮಾಡಿದ್ದೀವಿ. ತಕ್ಷಣ ಮಾಡ್ಬೇಕಂತ ಪ್ರಾಧಿಕಾರದವ್ರಿಗೆ ಹೇಳಿದ್ದೀನಿ, ಕಮಿಷನರ್ಗೆ ಹೇಳಿದ್ದೀನಿ. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಾವು ನಮ್ಮ ತಹಶೀಲ್ದಾರನ್ನ, ಸುತ್ತಮುತ್ತಲಿರುವಂತ ಪಂಚಾಯತ್ ಮತ್ತೆ ಯಾರ್ಯಾರು ಇದ್ದಾರೆ ಅವ್ರನ್ನೆಲ್ಲರನ್ನು ಕರೆಸಿ, ಆಶ್ರಯ ಕಮಿಟಿ ಸದಸ್ಯರನ್ನ ಅವ್ರನ್ನೂ ಕರೆಸಿ ಒಂದು ಮತ್ತೊಂದು ಮೀಟಿಂಗ್ ಹಾಕೊಳ್ಬೇಕು, ಮತ್ತೆ ಒಂದು ವಾರದಲ್ಲಿ ಹಾಕೊಳ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದರಲ್ಲಿ ಸಂಪೂರ್ಣವಾಗಿ ಅದನ್ನ ಆದೇಶನ ಮಾಡ್ಬಿಡ್ತೀವಿ. ತಕ್ಷಣ ಆಗ್ಬೇಕನ್ನೋದು ಆಶ್ರಯ ಕಮಿಟಿಯವರಿಗೂ ಕೆಲಸ ಕೊಡ್ತೀವಿ, ಕಮಿಷನರಿಗೂ ಮತ್ತು ಪ್ರಾಧಿಕಾರದವರಿಗೂ ಕೆಲಸ ಕೊಡ್ತೀವಿ. ಒಟ್ಟಿನಲ್ಲಿ ಆ ಬಡವರಿಗೆ ನಿವೇಶನ ಆಗ್ಬೇಕು ರೀತಿಯಲ್ಲಿ ಮಾಡ್ತೇವೆ. ಇದಾಗ್ಬಾರ್ದು. ಆ ಅಂದ್ರೆ ಲೇಔಟ್ಗಳು ಅಷ್ಟೇ, ಎಲ್ಲಾ ರೀತಿಯ ಸೌಲಭ್ಯ ಕೊಟ್ಟಿರಬೇಕು. ಸುಮ್ಮನೆ ಲೇಔಟ್ ಮಾಡ್ತೀನಿ ಅಂತ ಬಂದ್ರೆ ನಾವು ಕೊಡೋದಿಲ್ಲ, ಅದೆಲ್ಲ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ಅಲ್ಲೊಂದು ಲೇಔಟ್ ಮುಳುಗೋಗಿತ್ತು, ನಿಮ್ಗೆ ಗೊತ್ತಿದೆ, ಹಿಂದೆ ಒಂದು ಲೇಔಟ್ ಮುಳುಗೋಗಿತ್ತು ವಿನೋಬ ನಗರ ಕೆಳಗಡೆ. ಅದು ಬಹಳ ಜನ ಆಕ್ರೋಶ ಪಟ್ಟಿದ್ರು. ಅದನ್ನ ಮತ್ತೆ ಮರುಕಳಿಸ್ಬಾರ್ದಲ್ಲ, ಹಂಗಾಗಿ ಅಂತವಕ್ಕೆಲ್ಲ ನಾವು ಕೊಡಲ್ಲ. ಅದನ್ನ ಅವರು ಕ್ಲಿಯರ್ ಮಾಡಿ ಆ ಏನಾದ್ರು ಲೇಔಟ್ ಅದು ಫುಲ್ಲು ಲೆವೆಲ್ ಮಾಡ್ಬಿಟ್ಟು ಜೊತೆಗೆ ಹೈಟ್ ಲೆವೆಲ್ ಇರ್ಬೇಕು, ಅದನ್ನ ನೋಡ್ತೀವಿ ನಾವು ನೀರ್ ಮುಳುಗಡೆ ಆಗುತ್ತೆ. ಮತ್ತೆ ಚಾನಲ್ಗಳು ಏನಾದ್ರು ಹೋದ್ರೆ ಅದನ್ನ ಅವ್ರು ಕಟ್ಟಿಸ್ಬೇಕು. ಅವ್ರು ಕಟ್ಟಿಬಿಟ್ಟು ರೆಡಿ ಆಗಿ ಕೊಟ್ರೆ ಅದಕ್ಕೂ ಪರ್ಮಿಷನ್ ಕೊಡ್ತೀವಿ. ಇಷ್ಟ ಇದೆ, ಇವೆಲ್ಲ ಇದೆ. ಮತ್ತೆ ಸಿ ಎ ಸೈಟ್ಗಳು ಬಹಳ ಕಡೆ ಇದಾವು. ಅದನ್ನ ಯಾವ್ಯಾವ ಇವರಿದ್ದಾರೆ, ಸಂಘ ಸಂಸ್ಥೆಗಳು ಇದ್ದಾರೆ, ಅವರಿಗೆ.